ಬಂದಿದ್ದಕ್ಕೆ ಕ್ಷಮೆಯನ್ನು ಯಾಚಿಸ್ತಾ, ವೇದಿಕೆ ಮೇಲೆ ಹಾಸಂತಹ ಪೂಜ್ಯ ಘನ ಉಪಸ್ಥಿತಿಯನ್ನು ವಹಿಸ್ಕೊಂಡಂತಹ ಪೂಜ್ಯ ಗುರುಗಳಂತಹ ಫಾದರ್ ಅಂತಹ ಪ್ಯಾಟ್ರಿಕ್ ಜೆ ರಾವ್ ಸರ್ ಅವರೇ, ಮತ್ತೋರ್ವ ಪೂಜ್ಯ ಫಾದರ್ ಅಂತಹ ವಿನೀತ್ ಸ್ವರೂಪ್ ಸರ್ ಅವರೇ, ಮುಖ್ಯ ಅತಿಥಿಗಳಾಗಿ ಬರೆದಂತಹ ನಮ್ಮ ಸಿಸ್ಟರ್ ಜಸಿಂತಾ ಡಿಸೋಸಾ ಮೇಡಮ್ ಅವರೇ, ನಮ್ಮ ಫಾದರ್ ಇನ್ನೊಬ್ಬ ಫಾದರ್ ಅಂತಹ ನಮ್ಮ ಆಂಡ್ರೋಸ್ ಸರ್ ಅವರೇ, ನಮ್ಮ ಸಿಸ್ಟರ್ ಬೀನಾ ಮೇಡಮ್ ಅವರೇ, ನಮ್ಮ ವೇದಿಕೆ ಮೇಲಿಂತಹ ಎಲ್ಲ ನಮ್ಮ ಸಂಸ್ಥೆಯ ಹಾಗೂ ಬಂದಿದ್ದ ಮುಖ್ಯ ಅತಿಥಿಗಳೇ, ವೇದಿಕೆ ಮುಂಭಾಗದಂತಹ ನನ್ನ ನೆಚ್ಚಿನ ಪುಟಾಣಿ ಮಕ್ಕಳೇ, ನಮ್ಮ ಮಾಧ್ಯಮ ವರ್ಗದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಐತಿಹಾಸಿಕ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ನಾನು ಈ ಒಂದು ಏನು ನಮ್ಮ ಹಾಸನ ಜಿಲ್ಲಾ ಕ್ರೈಸ್ತ ಕ್ರೀಡಾ ಮತ್ತು ಸಂಸ್ಕೃತ ಇಲಾಖೆ ಒಂದು ಸಂಸ್ಥೆಯ ಉದ್ಘಾಟನೆಗೆ ನನ್ನ ಮುಖ್ಯ ಅತಿಥಿಗಳಾಗಿ ನನ್ನ ಕರೆದಕ್ಕೆ ಖಂಡಿತವಾಗಿಯೂ ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಕೊಡ್ತೇನೆ. ಮತ್ತು ನಾನು ಅದಕ್ಕೆ ಬಂದಂತಹ ನನ್ನ ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ